ಹಾಯ್, ಹಲೋ, ನಮಸ್ಕಾರ. ಲಕ್ಕಿ ಯೂಟ್ಯೂಬ್ ಗ್ಯಾಲರಿಗೆ ಸ್ವಾಗತ. After long time, long time ಅಂದ್ರೆ ಆಲ್ಮೋಸ್ಟ್ ವರ್ಷಗಟ್ಟಲೆ ಆಯ್ತು. ಸೊ ಎಷ್ಟೋ ವರ್ಷಗಳಾದ್ಮೇಲೆ ಮತ್ತೆ ಯೂಟ್ಯೂಬ್ ಅನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಸೊ ಸದ್ಯಕ್ಕೆ ಏನ್ ಹೇಳ್ಬೇಕು, ಏನ್ ವಿಚಾರವಾಗಿ ಮಾತಾಡ್ಬೇಕು ಅಂತ ನಂಗಂತೂ ಗೊತ್ತಾಗ್ತಿಲ್ಲ. ಬಟ್ ನಿಮ್ಗೆ ಏನಾದ್ರು ಇಫ್ ಕೇಳೋದಿದ್ರೆ ಖಂಡಿತವಾಗ್ಲೂ ಮೆಸೇಜ್ ಮಾಡ್ಬೋದು. ಇಂಥ ವಿಚಾರವಾಗಿ ಮಾತಾಡಿ, ಇಂಥ ವಿಚಾರವಾಗಿ ಹೇಳಿ ಅಕ್ಕ, ಇಂಥ ವಿಚಾರವಾಗಿ ಅಂತಂದ್ರೆ ನಾನು ಡೆಫಿನೆಟ್ಲಿ ಅದ್ರ ಮೇಲೆ ವಿಡಿಯೋನ ಮಾಡ್ತೀನಿ. ಬಟ್ ಇವತ್ತೊಂದು ಸಿಂಪಲ್ ಆಗಿರುವಂತ ಟಿಪ್ಸ್ ಅನ್ನ ನಾನು ನಿಮ್ಗೆ ಹೇಳ್ಬೇಕಂತ ಬಂದಿದ್ದೀನಿ. ಏನು ಅಂತಂದ್ರೆ, ನಂಗೆ ತುಂಬಾ ಜನ ನನ್ನ ಫ್ರೆಂಡ್ ಸರ್ಕಲ್ ಇರ್ಬೋದು, ನಂಗೆ ಗೊತ್ತಿರೋರೆಲ್ಲ ಕೇಳ್ತಾ ಇದ್ರಿ, ಅಕ್ಕ ನಿಮ್ಮ ಹೇರ್ಸು ಸ್ಮೂತ್ ಆಗಿದೆ ಮತ್ತೆ ಸಿಲ್ಕ್ ಸಿಲ್ಕಿ ಸಿಲ್ಕಿ ಇದೆ, ಸೊ ಅದು ಹೆಂಗೆ, ಏನು, ಯಾವ ಆಯಿಲ್ ಯೂಸ್ ಮಾಡ್ತಿದ್ರಿ ಏನು ಅಂತ ಹೇಳಿ. ಹೇರ್ ಕೇರ್ ಮಾಡೋದೇನು ತುಂಬಾ ಕಷ್ಟ ಅಲ್ಲ, ನಾವು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತಲ್ಲ. ಆಕ್ಚುಲಿ ನಾನು ಹೇರ್ ಕೇರ್ ಮಾಡ್ದೇನೆ ಒಂದ್ ಸ್ವಲ್ಪ ನಂದು ಹೇರ್ ಹಾಳಾಗಿತ್ತು, ಬಟ್ ಇವಾಗ ಪರವಾಗಿಲ್ಲ. ಸೊ ಎಕ್ಸಾಕ್ಟ್ ಆಗಿ ನಾವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಟೈಮ್ ಟು ಟೈಮ್ ಹೇರ್ಸ್ಗೆ ಏನು ಆಯಿಲ್ ಅನ್ನ ಅಪ್ಲೈ ಮಾಡ್ಬೇಕು. ನಾವು ಯಾವ್ದನ್ನ ಮುಂಚೆ ಯಾವ ಆಯಿಲ್ ಅನ್ನ ಯೂಸ್ ಮಾಡ್ತಿದ್ವಿ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಒಳ್ಳೇದಾಗುತ್ತೆ. ಯಾರೋ ಹೇಳಿದ್ರಂತ ಅದನ್ನ, ಇನ್ಯಾರೋ ಹೇಳಿದ್ರಂತ ಇನ್ನೊಂದನ್ನ ಅಪ್ಲೈ ಮಾಡೋದಕ್ಕಿಂತ ನಾವು ಸ್ಟಾರ್ಟಿಂಗ್ ಇಂದ ಯಾವ ಆಯಿಲ್ ಅನ್ನ ಯೂಸ್ ಮಾಡ್ತಾ ಇದ್ವಿ ಅದನ್ನೇ ಮಾಡ್ಕೊಂತ ಹೋದ್ರೆ ಬಹಳ ಒಳ್ಳೇದಾಗತ್ತ. ಅದ್ರ ಜೊತೆಗೆ ಏನಂತಂದ್ರೆ, ನಾವು ಯಾವ ಶಾಂಪೂ ಬಳಸ್ತೀವಿ ಅದೇ ಶಾಂಪೂನ ಬಳಸೋದು ಇನ್ನಾ ಬೆಟರ್. ಅದ್ರ ಜೊತೆಗ ನಾ ಮಾಡೋದು ಅಂದ್ರೆ ನನ್ನ ಹೇರ್ಸಿಗೆ ನಾನು ಯಾವ ರೀತಿಯಾಗಿ ಕೇರ್ನ ಮಾಡ್ಕೋತೀನಿ ಅಂತಂದ್ರೆ, ಹೆಚ್ಚಾಗಿ ಅಂದ್ರೆ ಒಂದು ತಿಂಗಳಲ್ಲಿ ಒಂದ್ ಎರಡರಿಂದ ಆಲ್ಮೋಸ್ಟ್ ಎರಡ್ ಸಲನೇ, ಅಷ್ಟು ಟೈಮ್ ಇರಂಗಿಲ್ಲ, ಎರಡ್ ಸಲ ನಾನು ಹೇರ್ಸ್ಗೆ ಎಗ್ ವೈಟು ಮತ್ತೆ ವಿತ್ ಮೊಸರನ್ನ ಅಪ್ಲೈ ಮಾಡ್ತೀನಿ. ಈಗ ಹೆಂಗಂದ್ರೆ ಆಯಿಲ್ ಹಾಕಿಲ್ಲ ಅಲ್ಲ, ಸೊ ಆಕ್ಚುಲಿ ಇವತ್ತು ಹಾಕೋಣ ಅನ್ಕೊಂಡೆ, ಬಟ್ ಇವತ್ತು ಆಗ್ಲಿಲ್ಲ. ಈಗ ಆಯಿಲ್ ಇಲ್ಲದೆ ಇರುವ, ಆಯಿಲ್ ಹಾಕದೇ ಇರುವಾಗ ಕೂದ್ಲಿಗೆ ಒಂದ್ ಬೌಲಲ್ಲಿ ಒಂದ್ ನಮ್ಮ ಹೇರ್ಸ್ ಜಾಸ್ತಿ ಇದ್ರೆ ನಾವು ಒಂದ್ ಎರಡರಿಂದ ಮೂರು ಎಗ್ನ ತಗೋಬೇಕು. ಕಮ್ಮಿ ಇತ್ತು ಅಂತಂದ್ರೆ ಎರಡ್ ಎರಡಾದ್ರೂ ಸಾಕಾಗುತ್ತೆ. ಸೊ ಎರಡು ಎಗ್ನ ತಗೊಂಡು ಜೊತೆಗೆ ಒಂದ್ ಒಂದ್ ಬೌಲ್ ಅಷ್ಟು ಮೊಸರನ್ನ, ಎರಡೂನು ಮತ್ತೆ ಕೋಲ್ಡ್ ಇರಬಾರ್ದು. ನಾವೇನ್ ಮಾಡ್ತೀವಿ, ಹೊರಗಡೆಯಿಂದ ತಂದ ತಕ್ಷಣ ಹಂಗೆ ಕೋಲ್ಡ್ ಮೊಸರನ್ನ ಅಪ್ಲೈ ಮಾಡ್ಕೋತೀವಿ, ಅದನ್ನ ಮಾಡ್ಲಿಕ್ಕೆ ಹೋಗ್ಲೇಬೇಡ್ರಿ. ಕೋಲ್ಡ್ ಇಲ್ಲದೆ ಇರುವಂತ ಮೊಸರನ್ನ ಜೊತೆಗೆ ಎರಡು ಎಗ್ ವೈಟ್ ಅನ್ನ ಮಿಕ್ಸ್ ಮಾಡಿ ಫುಲ್ ಮಿಕ್ಸ್ ಮಾಡಿದಾಗ ನಮ್ಗೊಂಥರ ಅದೆರಡು ಕೂಡ್ಕೊಳ್ಳುತ್ತೆ. ಕೂಡ್ಕೊಂಡು ನಮ್ಗೆ ಗೊತ್ತಾಗತ್ತೆ. ಒಂದ್ ಐದ್ ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಅದಾದ್ಮೇಲೆ ನಾವು ಹೇರ್ಸಿಗೆ ಅಪ್ಲೈ ಮಾಡ್ಕೋಬೇಕು. ಪೂರ್ತಿ ಅಪ್ಲೈ ಮಾಡ್ಕೊಂಡು ಹೇರನ್ನ ಕಟ್ಟಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ರೆ ಫುಲ್ ಡ್ರೈ ಆಗುತ್ತೆ. ಸೊ ಆಮೇಲೆ ಹೇರ್ ಬಾತ್ ಮಾಡಿ. ಹೇರ್ ಬಾತ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಹೆಂಗ್ ಮಾಡ್ಬೇಕು ಅಂತಂದ್ರ, ಜಾಸ್ತಿ ಬಿಸಿ ನೀರಿಗೆ ಹಾಕಕ್ ಹೋಗ್ಬೇಡಿ. ಯಾಕಂತಂದ್ರೆ ಈಗ ಅದು ಎಗ್ ವೈಟು ಮತ್ತೆ ಮೊಸರನ್ನ ಅಪ್ಲೈ ಮಾಡಿರೋದ್ರಿಂದ ತುಂಬಾ ಬಿಸಿ ನೀರು ಬಿದ್ದಾಗ ಅದೇನಾಗುತ್ತೆ, ಕರ್ಗ ಅಂದ್ರೆ ಹೇರ್ಸು ಸಣ್ಣ ತಿನ್ನಾಗುವಂತ ಚಾನ್ಸಸ್ ಇರುತ್ತೆ. ಹಂಗಾಗಿ ಏನ್ ಮಾಡ್ರಿ, ಲೈಟ್ ಆಗಿ ಬಿಸಿನೀರನ್ನ ಹಾಕೊಂಡು ಏನು ಹೇರ್ ಬಾತ್ ಅನ್ನ ಮಾಡ್ರಿ. ಆಫ್ಟರ್ ಅದು ಆಮೇಲೆ ಒಂದೇ ಸಲಕ್ ನಿಮ್ಗ ಅದೇ ಮೊಸರು ಮತ್ತೆ ಎಗ್ ಹೋಗಂಗಿಲ್ಲ, ಹಂಗೆ ಕುಂತಿರತ್ತೆ ತಲೆ ಒಳಗ ಸ್ವಲ್ಪ ಸ್ವಲ್ಪ ಹಿಂಗ ಹೇರ್ಗಳ ಮಧ್ಯೆ ಮಧ್ಯೆ ಕುಂತಿರತ್ತ. ಆಫ್ಟರ್ ನೀವು ಹೇರ್ ಬಾತ್ ಮಾಡಿದ್ಮೇಲೆ ಹಿಂಗ್ ಹಿಂಗ್ ತೆಕ್ಕೊಂಡ್ರು ಆರಾಮ್ಸೆ ಬರುತ್ತ. ಸೊ ಇಷ್ಟು ಮಾಡಿದ್ರೆ ಸಾಕು, ಆ ಹೇರ್ ಚೆನ್ನಾಗಿರುತ್ತೆ. ಸುಮ್ಮನೆ ಅದು ಇದು ಕೆಮಿಕಲ್ ಮಿಕ್ಸ್ ಇರೋ ಐಟಮ್ಸ್ಗಳನ್ನ ಯಾವುದು ಯೂಸ್ ಮಾಡಕ್ ಹೋಗ್ಬೇಡ್ರಿ. ಇಷ್ಟು ನಾರ್ಮಲ್ ನಮ್ಗೆ ಏನ್ ಸಿಗುತ್ತಲ್ಲ ಮನೆಯಲ್ಲಿ ಅದರಿಂದನೇ ಮಾಡ್ಕೋಬಹುದು. ನಾನ್ ಮಾಡೋದಂತ್ರು ಹಿಂಗೆ, ನನ್ಗಿದು ಬೆಟರ್ ಅನ್ಸಿದೆ ನನ್ನ ಹೇರ್ಗೆ. ಸೊ ಇದು ಇಷ್ಟು ಓಕೆ. ಆ್ಯಂಡ್ ಇನ್ನೂ ಒಂದು ನನಗೆ ಡ್ರೈ ಸ್ಕಿನ್ ಬಗ್ಗೆ ಒಂದಷ್ಟು ಜನ ಫ್ರೆಂಡ್ಸ್ ಕೇಳಿದ್ರು, ಅದ್ರ ಬಗ್ಗೆನೂ ನೆಕ್ಸ್ಟ್ ವಿಡಿಯೋಲ್ಲಿ ಮಾಡ್ತೀನಿ. ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.